ನಮಸ್ಕಾರ ನನ್ನ ಮಾಧ್ಯಮ ಮಿತ್ರರಿಗೆ, ಅಣ್ಣಂದರಿಗೆ ಮತ್ತು ಅಕ್ಕಂದರಿಗೆ. ಅಳಿದು ಉಳಿದಿರುವ ಕೆಲವು ಸಾವಿರ ಜನಗಳ ಮೂಲ ಕಥೆಯನ್ನು ಇಟ್ಕೊಂಡು ಇವರು ಕತೆ ಮಾಡಿದ್ದಾರೆ ಅಂತ ಅವ್ರ ಮಾತಲ್ಲೇ ಗೊತ್ತಾಗ್ತಿದೆ. ನನಗೆ ಫೋನ್ ಮಾಡಿದಾಗ ಹೇಳಿದ್ರು, ನೀವೊಂದು ಮುದುಕನ ಪಾತ್ರ ಮಾಡಬೇಕು ಅಂತ. ಈ ಚಂದಕ್ಕೆ ಬೇರೆ ಏನಾದರೂ ಪಾತ್ರ ಯಾರಾದರೂ ಕೊಡ್ತಾರೆ? ಹಾಗಾಗಿ ಇದರಲ್ಲಿ ಒಂದು ಮುಖ್ಯವಾದಂಥ ಮುದುಕನ ಪಾತ್ರ ನಾನು ಮಾಡ್ತಿದ್ದೀನಿ. ಹೊಸದಾಗಿ ಚಿತ್ರರಂಗಕ್ಕೆ ಕಾಲಿಡ್ತಿದ್ದಾರೆ ನಿರ್ಮಾಪಕರು, ನಿರ್ದೇಶಕರು, ಈ ತಂಡ ಎಲ್ಲ. ನೀವು ಪತ್ರಿಕೆಯವರು, ನೀವೊಂದು ಮಾತು ಬರೆದ್ರೆ ಸಾಕು, ಅದು 4 ಜನಕ್ಕೆ ತಲುಪುತ್ತೆ. 4 ಜನರಿಂದ 4,000, 4 ಲಕ್ಷಕ್ಕೂ ತಲುಪುತ್ತೆ. ದಯವಿಟ್ಟು ಈ ಹೊಸ ತಂಡಕ್ಕೆ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತಿದ್ದೀನಿ.
ಅಲ್ಲ, ನಿಮ್ಮ ಪಾತ್ರ ಏನು?
ಅಲ್ಲ, ಇದರಲ್ಲಿ ಏನು ಹೀರೋ ಹೀರೋ ತಾತನಾ ಇಲ್ಲ ಹೀರೋಯಿನ್ ತಾತ?
ಅವ್ರಿಗೂ ಭಯ ಹೇಳೋದು.
ಹೇಳಿ ಮಠ ಅವ್ರು ಹೇಳಿ.
ನನಗೆ ಅವರು ಕತೆ ಹೇಳಿಲ್ಲ, ನಾನು ಮುದುಕ ಅಂತ ಹೇಳಿದ್ದಾರೆ, ಅದಕ್ಕಾಗಿ ಮುದುಕನ ಗೆಟಪ್ಪಲ್ಲೇ ಬಂದಿದ್ದೀನಿ.
ಸರಿ, ಮುತ್ಕ ಯಾರಿಗೆ ಮಠ ಅವ್ರೆ, ಯಾರಿಗೆ?
ಇಲ್ಲ, ಅದು ಕತೆ ಒಳಗೆ ಸೇರಿರೋದಂತ ಅದು ನನಗೆ ಎಂತ ಹೇಳಿಲ್ಲ. ನನ್ನ ಪಾತ್ರದ ಬಗ್ಗೆ ನನಗೆ ಏನು ಹೇಳಿಲ್ಲ ಅವರು.
ಹೋಗ್ಲಿ ಬಿಡಿ, ಹೋಗ್ಲಿ ಸರ್.